ಬೆಳಗಾವಿಯಲ್ಲಿ ಗಳಲೆ ರೋಗಕ್ಕೆ 31 ಕೃಷ್ಣ ಮೃಗಗಳ ಸಾವು ಕೇಸು. ಜಾನುವಾರುಗಳಿಗೂ ಸಾಂಕ್ರಾಮಿಕ ರೋಗ ತಗುಲುವಂತ ಆತಂಕ. ಪಶುಸಂಗೋಪನಾ ಇಲಾಖೆ ವಿರುದ್ಧ ಅನ್ನದಾತರು ಇದೀಗ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತ ಸಂಘದ ರಾಜ್ಯಾಧ್ಯಕ್ಷ Choonappa Poojari ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು. ಅಧಿಕಾರಿಗಳು ಜಾನುವಾರುಗಳ ರಕ್ಷಣೆಗೆ ಮುಂದಾಗದಂತ ಹಿನ್ನೆಲೆಯಲ್ಲಿ ಕಿಡಿಕಾರಲಾಗ್ತಾ ಇದೆ. ಬೆಳಗಾವಿಯಲ್ಲಿ ಈಗಾಗಲೇ 7 ಜಾನುವಾರುಗಳು ಸಾವನ್ನಪ್ಪಿದೆ. ಗಂಟಲು, ಕಾಲುಬೇನೆ ರೋಗಗಳಿಂದ ಸಾವನ್ನಪ್ತಾ ಇರೋದು. ಜಾನುವಾರುಗಳ ಸಾವು ಮಂಡ್ಯ, ಮೈಸೂರು, ಶಿವಮೊಗ್ಗದಲ್ಲೂ ಕೂಡ ಹೆಚ್ಚಾಗ್ತಾ ಇದೆ. ಈ ಕಾಲುಬಾಯಿ ರೋಗಕ್ಕೆ ಚಿಕಿತ್ಸೆನ ನೀಡದೇ ಇರೋದೇ ಇದಕ್ಕೆಲ್ಲ ಕಾರಣ ಅನ್ನುವಂಥ ಆರೋಪ. ಸರ್ಕಾರ ಮತ್ತು ಪಶುಸಂಗೋಪನಾ ಇಲಾಖೆ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೋರಾಟದ ಹಾದಿಯನ್ನು ಹಿಡಿದಿದ್ದಾರೆ.
ಜಾನುವಾರುಗಳನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ, ರೈತ ವಿರೋಧಿ ಪಶು ಸಂಗೋಪನೆ ಇಲಾಖೆಗೆ, ರೈತ ವಿರೋಧಿ ಪಶು ಸಂಗೋಪನೆ ಇಲಾಖೆಗೆ ಜಾನುವಾರುಗಳನ್ನು ಸರ್ಕಾರ ರಕ್ಷಿಸಿ ರಕ್ಷಿಸಿ, ಜಾನುವಾರುಗಳನ್ನು ಸರ್ಕಾರ ರಕ್ಷಿಸಿ ರಕ್ಷಿಸಿ. ರೈತ ವಿರೋಧಿ
ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ರೈತರು ಏನು ಹೇಳ್ತಾರೆ, ಅವರ ಆರೋಪ ಏನು, ಈ ಬಗ್ಗೆ ನಮ್ಮ ಪ್ರತಿನಿಧಿ ಶ್ರೀಧರ್ ಅವರನ್ನೇ ಮಾತಾಡಿಸಿದ್ದಾರೆ, ಕೇಳೋಣ ಬನ್ನಿ.
ಬೆಳಗಾವಿಯ ಮೃಗಾಲಯದಲ್ಲಿ 31 ರೋಗದಿಂದ ಮೃತಪಟ್ಟರೆ ಜಿಲ್ಲೆಯಾದ್ಯಂತ ಅನೇಕ ಜಾನುವಾರುಗಳು ಕೂಡ ಒಂದು ಮೃತಪಡ್ತಾ ಇದ್ದಾವೆ. ಹಾಗಾಗಿ ಜಾನುವಾರು ರಕ್ಷಣೆ ಮಾಡಬೇಕಂತ ಒತ್ತಾಯಿಸಿ ಇವತ್ತು ರೈತರು ಒಂದು ಆಗ್ರಹ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಅಂತ Choonappa Poojari ನೇತೃತ್ವದಲ್ಲಿ ಒಂದು ಹೋರಾಟ ನಡೀತಿರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಸಾಂಕ್ರಾಮಿಕ ರೋಗ ಹರಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಅನೇಕ ಕಡೆ ಈಗ ಒಂದೊಂದು ಜಾನುವಾರುಗಳು ಈ ಒಂದು ಸಾಂಕ್ರಾಮಿಕ ರೋಗದಿಂದ ಮೃತಪಡ್ತಾ ಇದ್ದಾವೆ. ಹಸು ಆಗಿರ್ಬೋದು, ಎಮ್ಮೆಗಳಾಗಿರ್ಬೋದು, ಜೊತೆಗೆ ಏನು ರೈತರು ಸಾಕಿದಂಥ ಪ್ರಾಣಿಗಳ ಬದುಕಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಪಶುಸಂಗೋಪನೆ ಇಲಾಖೆ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ತಿಲ್ಲ ಅಂತೇಳಿ ಆಕ್ರೋಶವನ್ನು ರೈತರು ಹೊರಹಾಕ್ತಾ ಇದ್ದಾರೆ. ಬನ್ನಿ, ನಮ್ಮ ಜೊತೆ ಮಾತಾಡೋದಕ್ಕೆ ಸ್ವತಃ ರಾಜ್ಯಾಧ್ಯಕ್ಷ ಅಂತ Choonappa Poojari ಇದ್ದಾರೆ. ಒಂದ್ ಕಡೆ ಗಳಲೆ ರೋಗದಿಂದ ಕೃಷ್ಣಮೃಗಗಳು ಮೃತಪಟ್ಟಿದ್ದಾವೆ, ಮತ್ತೊಂದು ಕಡೆ ರೈತರು ಸಾಕಿದಂಥ ಏನು ಹಸು ಆಗಿರ್ಬೋದು, ಎಮ್ಮೆಗಳಾಗಿರ್ಬೋದು, ಅವು ಕೂಡ ಈಗ ಒಂದೊಂದು ಸಾವನ್ನಪ್ತಾ ಇದ್ದಾವೆ. ಏನು ಹೇಳ್ತೀರಿ?
ಇದು ಸಂಪೂರ್ಣವಾಗಿ ಇವತ್ತ ಪ್ರಾಣಿ ಸಂಗ್ರಹ ಮೊನ್ನೆ 31 ಪ್ರಾಣಿಗಳು ತೆಕ್ಕೊಂಡು ಪ್ರಾಣಿಗಳು ಸತ್ತು ಅಂದ್ಮೇಲೆ ಒಂದು ಪ್ರಾಣಿಯನ್ನು ನಾವು ಯಾರು ಅಚಾನಕ್ ಏನೋ ಘಟನೆ ಆದ್ರ ಕೇಸ್ ಹಾಕಿ ಒಳಗೆ ಹಾಕ್ತಾರ. ಇವತ್ತು 31 ಪ್ರಾಣಿ ಸತ್ತು ಇವತ್ತು ಜಾನುವಾರುಗಳು ರಾಜ್ಯದಾಗ ಗಂಟಲು ಬ್ಯಾನಿ ಮತ್ತು ಬಾಯಿ ಬ್ಯಾನಿ ಗಂಟು ರೋಗದಿಂದ ಸಾವಿರಾರು ಜಾನುವಾರುಗಳು ಪ್ರಾಣ ಕಳ್ಕೊತಕ್ಕಂಥ ಸಂದರ್ಭ ಪ್ರಾರಂಭ ಆಗಿದ್ದು ಈಗಾಗಲೇ ಕಳ್ಕೊಂಡವ. ಇನ್ನು ಲಕ್ಷಾಂತರ ಜಾನುವಾರುಗಳಿಗೆ ಆ ಆತಂಕ ಐತಿ. ಈ ರಾಜ್ಯ ಸರ್ಕಾರ ಏನ್ ಮಾಡತ್ತತಿ, ಪಶುಸಂಗೋಪನೆ ಮಂತ್ರಿ ಏನ್ ಮಾಡತ್ತಾನೋ, ಪಶುಸಂಗೋಪನೆ ಇಲಾಖೆಯವರು ವ್ಯಾಕ್ಸಿನ್ ಅನ್ನು ಲಘುಟ್ ಅಡ್ವಾನ್ಸ್ ಕೊಡಬೇಕಾಗಿತ್ತು, ರಕ್ಷಣೆ ಮಾಡೋದವ್ರ ಜವಾಬ್ದಾರಿ ಐತಿ. ಇವತ್ತು ರಾಜ್ಯವ್ಯಾಪಿ ಲಕ್ಷಾಂತರ ಕುಟುಂಬಗಳು ನಮ್ಮ ಬೀದಿಗೆ ಬರ್ತಾವ. ಯಾಕಂದ್ರ ನಾವೆಲ್ಲ ಅದ್ರ ಮೇಲೆ ಅವಲಂಬನೆ ಆಗಿರ್ತಕ್ಕಂಥವ್ರು. ಜಾನುವಾರುಗಳ ಮೇಲೆ ಹಾಲು ಹಾಕಿ ಕುಟುಂಬಗಳು ಬದುಕತ್ತಾವ. ಏನಾರ ಈ ಕಾಲ್ಬ್ಯಾನಿ ಮತ್ತು ಬಾಯಿಬ್ಯಾನಿ ಗಂಟು ರೋಗ ಬತ್ ಬಂದ್ರ ಸಂಪೂರ್ಣ ಇವತ್ತು ಹಾಲನ್ನು ಹಾಕೋದು ಬಂದ್ ಮಾಡ್ತಾವ. ಅದಕ್ಕಾಗಿ ತಕ್ಷಣ ರಾಜ್ಯದ ಮುಖ್ಯಮಂತ್ರಿ ಈ ಕಡೆ ಗಮನ ಹರಿಸಬೇಕು. ಇಲ್ಲ ಅಂತಂದ್ರ ಇವತ್ತು ಜಾನುವಾರುಗಳ ಶಾಪ ಈ ಸರ್ಕಾರ ಕತ್ತತಿ, ಎಚ್ಚರಿಕೆ ಅಂತೇಳಿ ಮುಖ್ಯಮಂತ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಈ ಸಣ್ಣ ರೈತರು ಏನಾದ್ರಲ್ಲ, ಬಹಳಷ್ಟು ಸಣ್ಣ ರೈತರಿಗೆ ಈ ಒಂದು ಆಧಾರ ಸ್ತಂಭನೇ ಜಾನುವಾರುಗಳು.
ಅವು ಈಗ ಈ ಒಂದು ಮಾರಕ ಕಾಯಿಲೆಗಳಿಂದ ಸಾವನ್ನಪ್ಪುವಂಥ ಆತಂಕ ಇರ್ತಕ್ಕಂಥ ಅಂಥ ಘಟನೆಗಳು ಏನಾದರೂ ನಿಮ್ಮ ಗಮನಕ್ಕೆ ಬಂದಾವ?
ಇವತ್ತು ಹಳ್ಳಿಗಳಲ್ಲಿ ಎಷ್ಟೋ ಕುಟುಂಬಗಳು ಜಾನುವಾರುಗಳ ಮೇಲೆ ಅವರ ಕುಟುಂಬ ನಿರ್ವಹಣೆ ಇವತ್ತು ಚಿಂತಾಜನಕವಾಗಿದೆ. ಯಾಕಂದ್ರೆ ಜಾನುವಾರುಗಳು ತೀರ್ಕೊಂಡ್ರೆ ಇವತ್ತು ಹಾಲು ಇರ್ಬೋದು, ಮೊಸರು ಇರ್ಬೋದು, ಪ್ರತಿಯೊಂದು ಎಲ್ಲ ಡೇರಿಗಳಿಗೆ ಹಾಕಿ ಜೀವನ ನಿರ್ವಹಣೆಯನ್ನು ಮಾಡ್ತಕ್ಕಂಥ ಚಿಕ್ಕ ಕುಟುಂಬಗಳ ಸಂಪೂರ್ಣವಾಗಿ ಆತಂಕದಾಗದಾವೆ. ಇಡೀ ರಾಜ್ಯದಲ್ಲಿ ಹಲವಾರು ಜಾನುವಾರುಗಳು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಮರಣ ಮೃದಂಗವನ್ನು ತಾಳ್ತಾ ಇದ್ದಾವೆ. ಆದರೆ ಈ ರಾಜ್ಯದ ಮುಖ್ಯಮಂತ್ರಿ, ಪಶು ಇಲಾಖೆ ಸಚಿವರು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿ ಇಲ್ಲಿಯವರೆಗೂ ಒಂದು ಹೇಳಿಕೆಯನ್ನು ನೀಡಿಲ್ಲ. ಇದು ಖಂಡನೀಯ. ಮತ್ತು ಬೆಳಗಾವಿ ಚೆನ್ನಮ್ಮ ಜೂದಲ್ಲಿರ್ತಕ್ಕಂಥ 31 ಕೃಷ್ಣ ಮೃಗಗಳ ಮೃದಂಗ ಆಗಿದೆ. ಆದ್ರವರೆಗೂ ಇಲ್ಲಿವರೆಗೂ ಬೆಳಗಾವಿ ಜಿಲ್ಲಾಡಳಿತ ಇರ್ಬೋದು, ಪಶು ಸಂಗೋಪನಾ ಇಲಾಖೆ ಇರ್ಬೋದು, ಯಾವುದೇ ರೀತಿಯಾದ ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡ್ತಾರೆ ಅಂದ್ರೆ ಇದು ಒಂದು ದುರಾದೃಷ್ಟ ಅಂತ ರೈತರ ಪಾಲಿಗೆ ಹೇಳಕ್ ಇಚ್ಛೆ ಪಡ್ತೀನಿ.
ಇದು ಏನಂದ್ರೆ ಬೆಳಗಾವಿಯಲ್ಲಿ ರೈತರು ಒಂದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಏನು ಪ್ರಮುಖವಾಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜಾನುವಾರುಗಳ ರಕ್ಷಣೆ ಮಾಡಬೇಕು, ಏನು ಸಾಂಕ್ರಾಮಿಕ ರೋಗ ಹರಡ್ತಾ ಇದಾವೋ ಆ ಒಂದು ಹರಡ್ತಿರ್ತಕ್ಕಂಥ ರೋಗವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಏನು ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಸೂಕ್ತವಾದಂಥ ವ್ಯಾಕ್ಸಿನೇಷನ್ ಕೊಡುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಆಯಾ ಗ್ರಾಮಗಳಲ್ಲಿ ಹೋಗಿ ರೈತರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಒಂದು ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸರ್ಫರಾಜ್ ಜೊತೆ ಶ್ರೀಧರ್ ಕಟಾರ್ಗಸಿ, TV5 Belagavi.
ರೈತ ವಿರೋಧಿ ಪಶು ಸಂಗೋಪನೆ ಇಲಾಖೆಗೆ, ರೈತ ವಿರೋಧಿ ಪಶು ಸಂಗೋಪನೆ ಇಲಾಖೆಗೆ, ರೈತ ವಿರೋಧಿ ಪಶು ಸಂಗೋಪನೆ ಇಲಾಖೆಗೆ, ರೈತ ವಿರೋಧಿ ಸರ್ಕಾರಕ್ಕೆ.